ಸರ್, ನನಗೊಂದು ಪ್ರಶ್ನೆ ಏನಂತಂದರೆ, ಒಬ್ಬ ಕಲಾವಿದನಾಗುವಂಥದ್ದು ಎಷ್ಟು ಜವಾಬ್ದಾರಿಯುತವಾದಂತಹ ಕೆಲಸ ಅಂತ ಅಂತೀರಾ ನೀವು?
ತುಂಬ ಜವಾಬ್ದಾರಿ ಇರುತ್ತೆ. ಹೇಗೆ ಅಂತಂದರೆ, ಒಂದು ಪಾತ್ರ ಒಬ್ಬ ಕಲಾವಿದನಿಗೆ ಮಾಡುವಂಥ ಅವಕಾಶ ಸಿಕ್ಕಿದಾಗ ಆ ಪಾತ್ರದ ಬಗ್ಗೆ ಒಂದಷ್ಟು ವಿಚಾರ ಮಾಡ್ಕೊಂಡಿರ್ಬೇಕಾಗತ್ತೆ. ಅಲ್ಲೋಗಿ ನಿಂತ್ಕೊಂಡು ಸಂಭಾಷಣೆ ಹೇಳೋದು ಮುಖ್ಯ ಆಗಲ್ಲ. ಆ ಪಾತ್ರ ಯಾವ ರೀತಿ ನಿಜ ಜೀವನದಲ್ಲಿ ಇರೋಕ್ಕೆ ಸಾಧ್ಯ ಅದನ್ನು ಒಂಚೂರು ವಿಶ್ಲೇಷಣೆ ಮಾಡಬೇಕು. ಆಮೇಲೆ ಎಲ್ಲಾದರೂ ನಮಗೆ ಒಂದು ಸಾಧ್ಯ ಆದರೆ ಕಲಾವಿದನಿಗೆ ಅಬ್ಸರ್ವೇಷನ್ ಪವರ್ ಅಂತ ಇರಬೇಕು.
ಹೌದು,
ಅಂದರೆ ಸಮಾಜದಲ್ಲಿ ಓಡಾಡುವಾಗ, ಮಾರ್ಕೆಟಲ್ಲಿ ಓಡಾಡುವಾಗ ಒಬ್ಬ ಅಂಗಡಿಯವನು ಯಾವ ರೀತಿ ಅಟ್ರ್ಯಾಕ್ಟ್ ಮಾಡ್ತಾನೆ ಕಸ್ಟಮರ್ನ, ಅಥವಾ ಒಬ್ಬ ಮೇಷ್ಟ್ರು ಮಕ್ಕಳ ಜೊತೆ ಯಾವ ರೀತಿ
ಅಟ್ರಾಕ್ಟ್ ಮಾಡಿ ಸಂಭಾಷಣೆ ನಡೆಸ್ತಾರೆ,
ಸಂಭಾಷಣೆ ನಡೆಸ್ತಾನೆ, ಇದೆಲ್ಲವೂ ನಮ್ಮ ಅಬ್ಸರ್ವೇಷನಲ್ಲಿ ಇದ್ದಾಗ ಮಾತ್ರ ನಾವು ಅದನ್ನು ಮತ್ತೆ ಅಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮರು ಸೃಷ್ಟಿ ಮಾಡುವಂಥ ಒಂದು ಕೆಪಾಸಿಟಿ ಕಲಾವಿದನಿಗೆ ಇರಬೇಕು. ಅಥವಾ ಕಲಾವಿದನ ಆಗಬೇಕು ಅಂತ ಆಸೆ ಪಡೋವನಿಗೂ ಅದೆಲ್ಲ ಒಂದು ತಯಾರಿ ಇರಬೇಕು. ಆಗ ಆ ಪಾತ್ರದ ಪೋಷಣೆ ಇರುತ್ತೆ. ಆದರೆ ನಿರ್ದೇಶಕರು ಎಲ್ಲವನ್ನೂ ಮಾಡಿರ್ತಾರೆ, ವೇಷಭೂಷಣ, ಮೇಕಪ್ಪು, ಮತ್ತೊಂದು ಎಲ್ಲವನ್ನೂ ಸಿದ್ಧ ಮಾಡಿರ್ತಾರೆ. ಆದರೂ ನಮ್ಮತನವನ್ನು ನಾವು ತೋರಿಸ್ಬೇಕಲ್ಲ.
ಕರೆಕ್ಟ್.
ಅದಕ್ಕೆ ಇದೆಲ್ಲ ವಿಚಾರಗಳಿದ್ದರೆ, ಒಬ್ಬ ಸ್ವಲ್ಪ ಕಾಲು ಪೆಟ್ಟಾಗಿದೆ, ಆ ಥರದವನು ಹೇಗೆ ನಡಿಬೇಕು, ಹೇಗೆ ನಡೀತಾರೆ, ಅಥವಾ ಐ ಬಿರೋವನು ಯಾವ ರೀತಿ, ಕೆಲವರಿಗೆ ಮಾತು ಸ್ವಲ್ಪ ನಿಧಾನ ಆಗುತ್ತೆ ಬರೋದು.
ಕರೆಕ್ಟ್. ನೀವು ಹೌದು ಹೌದು.
ಒಬ್ಬ ಚಿನ್ಕುಳ್ಳಿ ಹುರಿದಂಗೆ ಪಟ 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 ಮಾತಾಡ್ತಾನೆ. ಸೊ ಆ ಪಾತ್ರದ ಒಂದು ಒಂದು ರೂಪುರೇಷೆ ಕಲಾವಿದನಿಗೆ ಕೊಡೋದಕ್ಕೆ ಈ ಥರ ಒಂದು ಸೊಸೈಟಿಯಲ್ಲಿ ಅಬ್ಸರ್ವೇಷನ್ ಇದ್ದರೆ ಅದನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ನಿಜ
ಸೊ ಈ ತಯಾರಿ ಬೇಕು ಒಬ್ಬ ಕಲಾವಿದ.
ನಿಜ.